ನಾವು ಇವತ್ತು ಚಿಂತಾಮಣಿ ತಾಲ್ಲೂಕು ಇಲ್ಲಿ ದೊಡ್ಡ ಗಂಜೂರು ಸಮೀಪದ ಆನೂರು ಪಂಚಾಯಿತಿ ಹತ್ರ ಚಿಕ್ಕೂರು ಅಂತ ಇದೆ.
ಚಿಕ್ಕಪುರ
ಚಿಕ್ಕಪುರ ಅಲ್ಲ, ಇದು ಚಿಕ್ಕಪುರ ವಿಲೇಜ್ಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಶ್ರೀಕಾಂತ್ ಅಂತೇಳಿ ಪ್ರಗತಿಪರ ರೈತರು, ಅವರ ಟೊಮೆಟೊ ತೋಟಕ್ಕೆ ಬಂದಿದ್ದೀವಿ. ರೈತ ಬಾಂಧವರೇ, ನೀವೆಲ್ಲ ಗಮನಿಸ್ಬೋದು, ಇಲ್ಲಿ ಐದಡಿ ಇದೆ ನೋಡಿ ಸಾಲಿಂದ ಸಾಲಿಗೆ, ಆಮೇಲೆ ಎರಡಡಿ ಇದೆ. ಸೊ ಇವರು ಬೇಸಾಯ ಈ ಟೊಮೆಟೊ ಯಾವಾಗ ನಾಟಿ ಮಾಡಿದ್ರು ಶ್ರೀಕಾಂತ್ ಅವರೇ, ಮತ್ತು ಅದಕ್ಕೆ ಈ soil care Indo American Biotech ನೀವು ಯಾವಾಗ ಯಾವಾಗ ಬಿಟ್ರಿ, ಮತ್ತು ನಿಮ್ಗೆ ಏನು ಅನಿಸ್ತದೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಅಷ್ಟೇ ರೈತರಿಗೆ.
ಸರ್. ಇದು ಇಂಡೋ ಅಮೇರಿಕಾ ಗೇರ್ ಒನ್, ಇದು ಕೇರ್ ಒನ್ ಅಂತ. ಇದು ಫಸ್ಟು ಎರಡು ಕ್ಯಾನ್ ಬರುತ್ತೆ, ಕೇರ್ ಒನ್ ಕೇರ್ ಟು ಅಂತ. ನಾವು ನಾಟಿ ಸಾಯಿಲ್ ಕೇರು ನಾವು ನಾಟಿ ಮಾಡಿದ್ಮೇಲೆ ಹದಿನೈದು ದಿನಕ್ಕೆ ಒಂದು ಸ ಒಂದು ಸರಿ ಬಿಡ್ತೀವಿ.
ಸಾಯಿಲ್ ಸಾಯಿಲ್ ಕೇರ್ ಅಂತ ಇದು.
ಅದ್ರ ಜೊತೆ ನೈಂಟೀನಲ್ಲಿ ಏನಾದರೂ ಒಂದು ಎರಡು ಕೆ ಜಿ ಬಿಟ್ಕೊಂಡು ಬಿಟ್ಟರೆ ಒಳ್ಳೆ ರಿಸಲ್ಟ್ ಇದೆ ಸರ್. ಇದು ಇದು ಬಿಟ್ಟ ಮೇಲೆ ಬ್ರಾಂಚಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಹೊಡೆಯುತ್ತೆ, ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಬ್ರಾಂಚಸ್ ಅಂದರೆ ಯಾವ ಥರ ನೀವು?
ಬ್ರಾ ಬ್ರಾಂಚಸ್ ಅಂದರೆ ಇವಾಗ ನಾವು ಗಿಡ ಇಲ್ಲಿಗೆ ಬರುತ್ತಲ್ಲ, ಮೊಳಕೆ ಇರ್ತಿರುತ್ತೆ ನೋಡಿ, ಈ ಥರ ಬ್ರಾಂಚಸ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಲಾಕ್ಸು ಇವು ಹೊಡೆಯುತ್ತಲ್ವ, ಈ ಲಾಕು ಲಾಕ್ ಸಿಸ್ಟಮ್ ಇದೆಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಒಳ್ಳೆ ಡೆವಲಪ್ಮೆಂಟ್, ಗಿಡ ಒಂಥರ ನೀಟಾಗಿ ಬರುತ್ತೆ ಜೋರಾಗಿ.
ಆಮೇಲೆ ಇದು ಸೈಜು, ಇದು ಇದ್ರದ್ದು, ಇದು ನಿಮ್ಮ ಸ್ಟೆಮ್ಮು ಗಾತ್ರ.
ಸ್ಟೆಮ್ ಗಾತ್ರ ಫುಲ್ ಡೆವಲಪ್ಮೆಂಟ್ ಬರುತ್ತೆ ಸರ್, ದಪ್ಪ ಬರುತ್ತೆ ಚೆನ್ನಾಗಿ.
ಹ್ಞೂ
ಇನ್ನೊಂದು ನಮ್ಗೆ ಮೇಯ್ನ್ ಏನಾಗುತ್ತೆ ಅಂದರೆ ಗಿಡ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಬಂದು ಲಾಕ್ ಚೆಲ್ಲ ಲಾಕ್ಸ್ ಎಲ್ಲ ಚೆನ್ನಾಗಿ ಹೊಡೆದು ಚೆನ್ನಾಗಿ ಫ್ಲವರ್ ಎಲ್ಲ ಸೆಟ್ಟಿಂಗ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗ್ ಡೇಸಲ್ಲಿ ಒಂದು ಇಪ್ಪತ್ತು ದಿನ ಒಳಗಡೆ ಬಿಟ್ಟರೆ ಚೆನ್ನಾಗಿ ಸ್ಟಾ ರಿಸಲ್ಟ್ ಬರುತ್ತೆ.
ನೀವು ಈ ತೋಟಕ್ಕೆ ಯಾವಾಗ ಬಿಟ್ಟರೆ, ಆಮೇಲೆ ಮುಂಚೆ ಏನಾದರೂ ಗೊಬ್ಬರಗಳು ಕೊಟ್ಟಿದ್ರೆ ಅದನ್ನು ಹೇಳಿ ರೈತರಿಗೆ ಅನುಕೂಲ ಆಗುತ್ತೆ.
ಗೊಬ್ಬರ ಅಂದರೆ ಸ್ಪೆಷಲಾಗಿ ಏನಿಲ್ಲ, ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡಿದ್ದೀವಿ ಸ್ಟಾರ್ಟಿಂಗಲ್ಲಿ ಬೆಡ್ಗೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೇ ಆ ಥರ ಏನು ಕೊಟ್ಟಿಲ್ಲ. ಡಿ ಎ ಪಿ ಒಂದು ಮೂಟೆ ಮಾಮೂಲಿ ಹಾಕ್ತೀವಿ ಅಷ್ಟೇ, ನಾವು ಹೆಚ್ಚಾಗಿ ಏನು ಸೀಮೆ ಗೊಬ್ಬರ ಹಾಕೋಕ್ಕೆ ಹೋಗಲ್ಲ.
ಸೊ ಈ ಆ ಗೊಬ್ಬರ ಕೊಟ್ಟಾದ್ಮೇಲೆ ಇದೆಷ್ಟು ದಿವ್ಸಕ್ಕೆ ಬಿಟ್ಟರಿ one soil care one
ಇದು soil care one ಬಂದು ಒಂದು ಹದಿನೈದು ದಿನ ನಾಟಿ ಮಾಡಿದ್ಮೇಲೆ ಹದಿನೈದು ದಿನಕ್ಕೆ ಒಂದ್ಸರಿ ಫಸ್ಟ್ ಬಿಟ್ಟಿದ್ದೀವಿ. ಮತ್ತು ಅದಾದಮೇಲೆ ಒಂದು
ಎಷ್ಟು ಲೀಟ್ರ್ ನೀರಲ್ಲಿ ಇದನ್ನು ನೀವು ಡ್ರಿಪ್ ಮುಖಾಂತರ ಬಿಟ್ಟರೆ ಅಥವಾ ಡ್ರಂಚಿಂಗ್?
ಒಂದು ನೂರೈವತ್ತಿಂದ ಒಂದು ಇನ್ನೂರು ಡ್ರಮ್ ಫುಲ್ ಒಂದು ಡ್ರಮ್ ಇಟ್ಕೊತೀವಿ.
ಇನ್ನೂರು ಲೀಟ್ರ್ ಡ್ರಮ್ಗೆ ಒಂದು ಎಕರೆಗೆ ಒಂದು ಎಕರೆಗೆ ಒಂದು ಕ್ಯಾನ್ ಒಂದು ಕ್ಯಾನ್.
ಇನ್ನೂರು ಲೀಟ್ರಿಗೆ ಬಿಟ್ಕೊಂಡ್ರೆ ಚೆನ್ನಾಗಿ ಎಲ್ಲ ಕಡೆ ಒಂದು ಎಕರೆಗೆ ಒಂದು can.
ಇದಾದಮೇಲೆ ಮತ್ತೆ ಇದು ಇನ್ನೊಂದು ಸಾಯಿಲ್ ಕೇರ್ ಟು.
ಸಾಯಿಲ್ ಕೇರ್ ಬಂದು ಇದು ಟೂ, ಇದು ಒಂದು ಹದಿನೈದು ದಿನ ಆದಮೇಲೆ ಬಿಡ್ತೀವಿ ಸರ್. ಅದು ಸಾಯಿಲ್ ಕೇರ್ ಒನ್ಗೆ ಸಾಯಿಲ್ ಕೇರ್ ಟೂಗೆ ಒಂದು ಹತ್ತರಿಂದ ಹದಿನೈದು ದಿನ ಡಿಫ್ರೆನ್ಸಲ್ಲಿ ಬಿಡ್ತೀವಿ.
ಹ್ಞೂ ಓ ಇದು ನೀವು ನಿಮ್ಗೇನು ಅನ್ನಿಸ್ತಾ ಇದೆ ಈಗ? ನೀವು ಆಗಲೇ ಹೇಳಿದ್ರಿ ಅದು ಕೊಂಬೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಮತ್ತು ಸ್ಟೆಮ್ಮು ಗಾತ್ರ ಜಾಸ್ತಿ ಆಗುತ್ತೆ ಅಂತ.
ಹೌದೌದು. ಹ್ಞೂ
ಸೊ ಇದು ನೀವು ಯಾವಾಗಿಂದ ನೀವು ಬಿಡ್ತಾ ಇದ್ದೀರಿ? ಮೊದಲಿಂದನೂ ಇದ್ರ ಬಗ್ಗೆ ಏನಾದ್ರು ಗೊತ್ತಿತ್ತಾ?
ನಾವು ಒಂದು ಎರಡು ವರ್ಷದಿಂದ ಬಿಡ್ತಾ ಇದ್ದೀವಿ. ನಮಗೆ ನಮ್ಮ ರಾಜೇಶ್ ಅಂತ ಮೊದಲು ನಮ್ಮೂರಲ್ಲೇ ಕೊಡ್ತಾರೆ, ಅವರು ರೆಕಮೆಂಡ್ ಮಾಡಿರೋದು.
ಹ್ಞೂ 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 ಹ್ಞೂ
ಟೂ ಇಯರ್ಸ್ ಬ್ಯಾಕೇ ಬಿಟ್ಟಿದ್ವಿ, ಒಳ್ಳೆ ರಿಸಲ್ಟ್ ಇತ್ತು. ಆವಾಗ ಮಳೆಗಾಲದಲ್ಲಿ ಬಿಟ್ಟಿದ್ವಿ, ಇವಾಗ ಬೇಸಿಗೆಯಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ ಹ್ಞೂ
ಇನ್ನೊಂದು ಎರಡನೇ ಕ್ಯಾನ್ ಬಿಡುವಾಗ ಫ್ಲವರ್ ಸೆಟ್ಟಿಂಗ್ ಚೆನ್ನಾಗಾಗುತ್ತೆ ಸರ್. ಫಸ್ಟಲ್ಲಿ ಸ್ಟೆಮ್ಮು ಈ ಲಾಕ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ.
ಈ ಹ್ಞೂ ಹ್ಞೂ ಹ್ಞೂ
ಇದು ಈ ಥರ ನೋಡಿ, ಇಲ್ಲ ಫ್ಲವರ್ ಸೆಟ್ಟಿಂಗು ಹೆವಿಯಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ಒಂದು ಇನ್ನೊಂದು ನೇನು ಡ್ರಾಪ್ ಆಗದಿರ ನೀಟಾಗಿ ಎಲ್ಲ ಸೆಟ್ ಆಗುತ್ತೆ. ಒಳ್ಳೆ ರಿಸಲ್ಟ್ ಇದೆ ಸರ್.
ಸೊ ನಾನು ಹೇಳೋದು ಈಗ ಶ್ರೀಕಾಂತ್ ಅವರೇ, ನೀವು ಬೇರೆ ಬೆಳೆಗೆ ಏನಾದರೂ ಬಿಟ್ಟಿದ್ರೆ ಇದು ಎಲ್ಲ ಬೆಳೆಗೂ ಬಿಡ್ಬೋದು, ನಮ್ಮ ಕಂಪ್ನಿ ಶಿಫಾರಸು ಮಾಡಿರೋದು.
ಹೌದೌದು, ಲಾಸ್ಟ್ ಟೈಮು ನಾವು ಒಂದು ಎಕರೆಯಲ್ಲಿ ಚಿಲ್ಲಿ ಹಾಕಿದ್ವಿ, ಒಳ್ಳೆ ರಿಸಲ್ಟ್ ಬಂದಿತ್ತು ಸರ್.
ಹ್ಞೂ
ಇದು ಬಿಟ್ಟಿದ್ವಿ ಎರಡು can, care one care two ಎರಡು ಬಿಟ್ಟಿದ್ವಿ.
ಚಿಲ್ಲಿಗೂ ಒಳ್ಳೆ ರಿಸಲ್ಟ್ ಬಂದಿದೆ.
ಚಿಲ್ಲಿ ಚಿಲ್ಲಿಗೂ ಒಳ್ಳೆ ರಿಸಲ್ಟ್ ಇದೆ.
ನಾವು ಕೂಡ ಅದೇ ಹೇಳೋದು, ಈಗ ಎಲ್ಲ ಬೆಳೆಗೂ ಈಗ ಕ್ಯಾಬೇಜು, ಕ್ಯಾರೆಟು, ಬೀಟ್ರೂಟು ಸ್ಪ್ರಿಂಕ್ಲರ್ ಮುಖಾಂತರ ಕೂಡ ಕೊಡ್ಬೋದು ಇದನ್ನು, ಅಥವಾ ಡ್ರಂಚ್ ಮಾಡ್ಬೋದು, ಅಥವಾ ಡ್ರಿಪ್ಪಲ್ಲಿ ಕೊಡ್ಬೋದು.
ಹೌದೌದೌದು,
ಸೊ ನೀವು ಏನೇ ಏನನ್ನು ಹೇಳಿ ಬಯಸ್ತೀರಿ ರೈತರಿಗೆ ಇದ್ರ ಬಗ್ಗೆ, ಈ ಸಾಯಿಲ್ ಕೇರ್ ಒಂದು ಮತ್ತು ಎರಡರ ಬಗ್ಗೆ ರೈತರಿಗೆ?
ಇದು ಎಲ್ಲರೂ ಯೂ ಎಲ್ಲರೂ ಯೂಸ್ ಮಾಡ್ಬೋದು ಸರ್. ಯಾಕಂದರೆ ನಾವು ಇವಾಗ ಒಂದು ರೈತರಾಗಿ ಯೂಸ್ ಮಾಡಿದ್ವಿ, ನಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾಕಂದರೆ ಇವಾಗ ನಾರ್ಮಲಾಗಿ ಡ್ರಿಪ್ ಗೊಬ್ಬರ ಬಿಡೋಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ರಿಸಲ್ಟು ಅದು ಬಂದರೆ ಆ್ಯಾವ್ರೇಜಾಗಿ ಬರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇದು hundred percent organic, hundred percent ಚೆನ್ನಾಗಿದೆ ಇದು.
So ಸೊ ನಾನಾದರೂ ಹೇಳೋದಷ್ಟೇ, ಇದು ಬಂದು ಇದರಲ್ಲಿ ಏನಿರುತ್ತೆ ಅಂತಂದರೆ, ನಾವು ಈ ನೀವು ಯಥೇಚ್ಛವಾಗಿ ರೈತ ಬಾಂಧವರು ಕೊಟ್ಟಿಗೆ ಗೊಬ್ಬರ ಹಾಕಿರ್ತಾರೆ, ರಸಗೊಬ್ಬರಗಳು ಹಾಕಿರ್ತಾರೆ, ಡಿ ಎ ಪಿ ಕೆಲವು ಕರಗಲ್ಲ. ಸೊ ಅದನ್ನು ಕರಗಿಸುವಂಥ ಸೂಕ್ಷ್ಮಾಣು ಜೀವಿಗಳೆಲ್ಲ ಜೈವಿಕ ಗೊಬ್ಬರ ಇದು. ರಂಜಕ ಮತ್ತು ಪೊಟ್ಯಾಷನ್ನು ಕರಗಿಸುತ್ತೆ. ಹಾಗಾಗಿ ಇದು ಬೆಳೆಗೆ ತುಂಬ ಕಡಿಮೆ ಖರ್ಚಲ್ಲಿ ಹೆಚ್ಚು ಆದಾಯವನ್ನು ರೈತರಿಗೆ ತಂದುಕೊಡೋಂಥ ಸೂಕ್ಷ್ಮಾಣುಜೀವಿ ಗೊಬ್ಬರ.
ಹೌದೌದು, ಇದು ಬಿಟ್ಟ ಮೇಲೆ ಕೇರ್ ಒನ್ ಬಿಟ್ಟರೆ ಈ ರೂಟಿಂಗ್ ಸಿಸ್ಟಮ್ ಇರುತ್ತಲ್ಲ, ವೈಟ್ ವೈಟ್ ರೂಟ್ಸ್ ಬರುತ್ತಲ್ಲ ಚೆನ್ನಾಗಿ, ಹಾಂ ಬೇರೆ ವೈಟ್ ರೂಟ್ಸು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಇದು.
ಬೇರು ಸೊ ಬೇರು ಕೂಡ ಚೆನ್ನಾಗಿ ಬರ್ತದೆ.
ಹೌದೌದೌದು, ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗೋಕ್ಕೆ ಅವಕಾಶ ಸಿಗುತ್ತೆ ಇದು.
ಸೊ ಅದರಿಂದ ಬ್ರಾಂಚು ಮತ್ತು ಸೊ ರೋಗ ಕೂಡ ಅಷ್ಟೇ, ರೋಗ ನಿರೋಧಕತೆ ಕೂಡ ಇದರಲ್ಲಿ ವೈರಸ್ ಆಗಿರ್ಬೋದು ಅಥವಾ ನೊಣಗಳು ಕೂಡ, ಈ ವೈಟ್ ಫ್ಲೈ ಇವೆಲ್ಲ ಇರ್ತಾವಲ್ಲ, ಪದೇ ಪದೇ ಸ್ಪ್ರೇ ಮಾಡೋ ಅವಶ್ಯಕತೆ ಇರಲ್ಲ.
ಹೌ ಹೌದು ಡೆಫಿನೆಟ್ಲಿ. ಹೌದೌದೌದು, ಹಾಂ ಹೌದು, ನಾವು ವೀಕ್ಲಿ ಒನ್ಸ್ ಅಷ್ಟೇ ಸ್ಪ್ರೇ ಮಾಡೋದು.
ಸೊ ಹಾಗಾಗಿ ಎಲ್ಲ ರೈತ ಬಾಂಧವರು ಇದನ್ನು
ಹ್ಞೂ ವಾರಕ್ಕೊಮ್ಮೆ ಇಲ್ಲ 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 ಇನ್ನೂ ಸ್ವಲ್ಪ ಬೇಕಾದರೆ ಒಂದು ಎಂಟು ದಿನ ಹತ್ತು ದಿನ ಆದರೂ ತೊಗೊತೀವಿ.
ವಾರಕ್ಕೊಮ್ಮೆ ಸ್ಪ್ರೇ.
ಯಾಕಂದರೆ ಅಷ್ಟೊಂದು
ಸೊ ಏನು ಸ ಏನು ಯಾವ್ಯಾವುದಕ್ಕೆ ಮೇಯ್ನ್ ಏನೇನು ಸ್ಪ್ರೇ ಮಾಡ್ತೀರಿ ಇದಕ್ಕೆ?
ನಾವು ಇವಾಗ ಬಂದು ಇವಾಗ ಊಜಿ ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿತ್ತು, ಅದು ಕಾರ್ಟಾಪು ಕಿಂಗ್ ಡ್ಯಾಕ್ಸು ಆ ಥರ ಕುಟ್ಕೊಂಡು ಹೋಗಿದ್ವಿ.
ಹ್ಞೂ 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 ಹ್ಞೂ
ಮತ್ತು ಇವಾಗ ನಾರ್ಮಲಾಗಿ ಏನು ಹೊಡಿತೀವಿ ಅಷ್ಟೇ. ಇವಾಗ ಮಳೆ ಬಂದಿದೆ,
ಈ ವೈಟ್ ಫ್ಲೈ ವೈಟ್ ಫ್ಲೈಗೆ ಏನು ಸ್ಪ್ರೇ ಮಾಡ್ತಾಯಿದ್ರಿ? ವೈಟ್ ಫ್ಲೈಗೆ ಆ ಥರ ಸ್ಪ್ರೇ ಮಾಡಿ.
ಪೆಗಾಸಿಸ್ಸು. ಹೌದು, ಪೆಗಾಸಿಸ್ಸು ಒಳ್ಳೆ ರಿಸಲ್ಟ್ ಇದೆ ವೈಟ್ ಪ್ಲೇಸ್.
ಸೊ ಅದೆಲ್ಲ ಸ್ಪ್ರೇ ಮಾಡ್ತಾಯಿದ್ರಿ.
ಹ್ಞೂ
ಸೊ ಫೈನಲ್ ಆಗಿ ಏನು ಹೇಳಕ್ಕೆ ಬಯಸ್ತೀರಿ ಈ ಒಂದು ಸಾಯಿಲ್ ಕೇರ್ ಬಗ್ಗೆ ರೈತ ಬಾಂಧವರಿಗೆ?
ಏನು ಹೇಳೋದಂತಂದ್ರೆ ಇವಾಗ ನಾವು ಯೂಸ್ ಮಾಡಿದ್ವಿ, ನಮ್ಗೆ ರಿಸಲ್ಟ್ ಚೆನ್ನಾಗಿದೆ, ಎಲ್ಲರೂ ಯೂಸ್ ಮಾಡಬೇಕು ಅಂತ ಹೇಳ್ತೀವಿ. ಯಾಕಂದರೆ ಇದು ಜ ಇವು ಮೊಳಕೆ ಇರುತ್ತೆ, ನಾಟಿ ಮಾಡ್ತಾರಲ್ವಾ, ನಾಟಿ ಮಾಡೋರಿಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ.
ಹ್ಞೂ ಸೊ ನಾಟಿ ನಾಟಿ ಆವಾಗಿಂದನೂ ಬಿಡಬೇಕು.
ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗ್ ಡೇಸಲ್ಲಿ ಬಿಡಬೇಕು. ಹೌದೌದು, ಒಂದು ಹದಿನೈದು ದಿನ ಬಿಟ್ಟರೆ ಈ ವೈಟ್ ರೂಟ್ಸ್ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ.
ಇವು ಡ್ರೆಂಚಿಂಗ್ ಮಾಡ್ತಾರೆ ನಾರ್ಮಲಾಗಿ ತೊಗೊಂಬಂದು, ಅದಕ್ಕಿಂತ ಇದು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಇದು.
ಸೊ ಬೇರೆ ಇದು ಮಾಡೋದಕ್ಕಿಂತ.
ಹೌದೌದು. ಇನ್ನೊಂದು, ಇವು ರೈತರು ಭಯ ಬೀಳ್ತಾರೆ, ಇಂಥ ಕ್ಯಾನ್ಗಳು ಬಿಟ್ಟರೆ ಏನಾಗುತ್ತೆ ಅಂದರೆ ಡ್ರಿಪ್ ಸಿಸ್ಟಮ್ ಡ್ರಿಪ್ಪು ಎಲ್ಲ ಲಾಕ್ ಆಗುತ್ತೆ ಅಂತ, ಬ್ಲಾಕ್ ಆಗಿಬಿಡುತ್ತೆ ಅಂತ.
ಹ್ಞೂ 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 ಹ್ಞೂ
ಬಟ್ ಇದರಲ್ಲಿ ಏನು ಪ್ರಾ ಅಂತರ ಪ್ರಾಬ್ಲಮ್ ಏನಿಲ್ಲ, ನೀಟಾಗಿ ಚೆನ್ನಾಗಿ ಸಾಯಿಲ್ ಆಗುತ್ತೆ, ಇದರಲ್ಲಿ ಕರಗುತ್ತೆ ನೀರಲ್ಲಿ.
ಕರಗುತ್ತೆ. ಇದೇನು ಆ ಥರ ಏನು ಕರಗದೇ ಇರತಕ್ಕಂಥ ಪದಾರ್ಥ ಏನಲ್ಲ, ಸೂಕ್ಷ್ಮಾಣುಜೀವಿಗಳು ದ್ರವರೂಪದ್ದೇ ಇದು.
ಹೌದೌದು ಹೌದು. ಹ್ಞೂ
ಸೊ ತುಂಬ ಅನುಕೂಲನೇ ರೈತರು.
ಚ ಚೆನ್ನಾಗಿದೆ ಸರ್ ರಿಸಲ್ಟ್.
ಹ್ಞೂ. ಸೊ ತುಂಬ ಧನ್ಯವಾದಗಳು ಶ್ರೀಕಾಂತ್ ಅವರು. ನಿಮ್ಮ ತೋಟ ಚೆನ್ನಾಗಿದೆ, ಬೇರೆ ರೈತರಿಗೂ ಉಪಯೋಗ ಮಾಡಿ ಅಂತೇಳಿ ನಿಮ್ಮ ಅನುಭವ ಹಂಚ್ಕೊಂಡಿದ್ದೀರಿ.
ಹೌದು ಸರ್, ನಾವು ರೆಕಮೆಂಡ್ ರೆಕಮೆಂಡು ನಮ್ಮೂರಲ್ಲಿ ಮಾಡ್ಕೊಂಡಿದ್ದೀವಿ. ಬಟ್ ದೂರ ವಿಡಿಯೋ ನೋಡೋರು ಚೆನ್ನಾಗಿ ಯೂಸ್ ಮಾಡಿದ್ರೆ ಚೆನ್ನಾಗಿದೆ.
Thank you Srikanth. ಹಾಂ, ಧನ್ಯವಾದ.